ಇಲ್ಲ, ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ. ನಾವೇ ಫಸ್ಟ್, ನಾವೇ ಇರಬೇಕು.
ಇದು
ನಮ್ಮ ಗ್ರೂಪ್.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ನನಗೆ ನಿನ್ನೆಯಿಂದ ಒಂದು ವೀಡಿಯೋನೂ ಹಾಕೋಕ್ಕಾಗಿಲ್ಲ. ಯಾಕೆ ಅಂದರೆ ಮನೆ ಕೆಲಸನೇ ಆಗೋಯ್ತು ಫ್ರೆಂಡ್ಸ್. ಬನ್ನಿ, ಈಗ ನಾನು ಯಾವ ರೀತಿ ರೆಡಿ ಮಾಡಿದ್ದೀನಿ ನಮ್ಮ ಮನೇಲಿ ಪೂಜೆಗೆ. ಫ್ರೆಂಡ್ಸ್, ಆಲ್ರೆಡಿ ಬೇಳೆನ ಬೇಯಿಸಿದ್ದೀನಿ. ಡ್ಯೂಟಿಗೂ ಹೋಗಬೇಕು ನಾನು, ಸೆಕೆಂಡ್ ಶಿಫ್ಟು. ಇನ್ನು ಫ್ರೆಂಡ್ಸ್, ನಾವು ನಮ್ಮ ಮನೆದು ಸೋಫಾ ಅದೆಲ್ಲನೂ ಚೇಂಜ್ ಮಾಡೋದು ಜೇ ಕೆಲಸ ಆಗೋಯ್ತು ಫ್ರೆಂಡ್ಸ್, ಫುಲ್ ಕೆಲಸ ಆಯಿತು. ಹಂಗಾಗಿ ನಾನು ನಿನ್ನೆ ನನಗೆ ವೀಡಿಯೋ ಮಾಡೋಕ್ಕಾಗಲ್ಲ. ಇನ್ನು ಫ್ರೆಂಡ್ಸ್ ಬನ್ನಿ, ನಾನು ವರಮಹಾಲಕ್ಷ್ಮಿಲಿ ಏನೇನು ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಎಲ್ಲ ಅಡಿಕೆ ಇಟ್ಟಿದ್ದೀನಿ. ಅದು ಆಲ್ರೆಡಿ ಕರ್ಪೂರ ಗಂಧದ ಕಡ್ಗೆ ಫ್ರೆಂಡ್ಸ್ ನಾನು ಅಕ್ಕಿನ ತುಂಬಿಟ್ಟಿದ್ದೀನಿ. ಇನ್ನು ವರಮಹಾಲಕ್ಷ್ಮಿದು ಫೋಟೋ ಇಟ್ಟು, ಇದು ಪುಸ್ತಕ ಇತ್ತು, ಅದನ್ನೇ ಇಟ್ಟಿದ್ದೀನಿ. ಅದು ಫ್ರೆಂಡ್ಸ್, ನಾನು ಯಾವಾಗಲೂ ದೇವ್ರ ಮನೇಲಿ ಇಡೋ ಗೋಲ್ಕ ಅದೇನಕ್ಕೆ ವೇಸ್ಟ್ ಆಗಬೇಕು ಅಂತ ದೇವ್ರ ಮುಂದಕ್ಕೆ ಇಟ್ಟಿದ್ದೀನಿ ಗೋಲ್ಕ ಸಮೇತ. ಅದೇ ದುಡ್ಡನ್ನ ಇಷ್ಟು ದಿವಸ ನಾನು ಗೋಲ್ಕದ ದುಡ್ಡನ್ನ ಇಡ್ತಾಯಿದ್ದೆ. ಏನೋ ಫ್ರೆಂಡ್ಸ್, ಈ ಬಿಸಿಲಿ ಕೀ ಸಿಕ್ಕಲಿಲ್ಲ. ಇನ್ನು ಫ್ರೆಂಡ್ಸ್ ನೋಡಿ, ತಾಯಿಗೆ ನಾನು ಮಡ್ಲಕ್ಕಿ ಮತ್ತು ಇದು ಇಟ್ಟಿದ್ದೀನಿ. ಬೆಲ್ಲ ಒಂದು ನಾನು ತಂದಿದ್ದೀನಿ, ಅದು ಸಿಕ್ಕಿಲ್ಲ ಫ್ರೆಂಡ್ಸ್, ಆಮೇಲೆ ತಂದಿಡಬೇಕು. ಏನಪ್ಪ ಅಂದರೆ ಅದು ಫ್ರೆಂಡ್ಸ್, ಲಕ್ಷ್ಮೀ ಕಾಯಿನೂ ನನಗೆ ಪೂಜೆ ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಇಡ್ತಾರೆ ವರ್ಷಕ್ಕೊಂದ್ಸಲ, ಆವಾಗ ಕೊಟ್ಟಿದ್ದರು. ಆ ಕಾಯನ್ನು ನಾನು ಹಾಗೆ ಇಟ್ಟು ಲಕ್ಷ್ಮಿಗೆ ಇಟ್ಟಿದ್ದೀನಿ. ಇನ್ನು ಫ್ರೆಂಡ್ಸ್ ನೋಡಿ, ಅಮೌಂಟು ಅದರೊಳಗೆ ಸಿಕ್ಕಲಿಲ್ಲ. ನಾನೇನು ಯಾವಾಗಲೂ ಜಾಸ್ತಿ ಇಡಲ್ಲ, 100 ರುಪೀಸ್ದೇ 10-10 ರೂಪಾಯಿದು ಇಡ್ತಾಯಿದ್ದೆ. ಇದು ಬಂದು ನಂದು ಸಂಘಕ್ಕೆ ಕಟ್ಟೋ ದುಡ್ಡೇ ಇತ್ತು, ಅದಕ್ಕೋಸ್ಕರ ಆ ದುಡ್ಡನ್ನೇ ಇಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಯಾವಾಗಲೂ ಏನು ಅಮೌಂಟ್ನ ಜಾಸ್ತಿ ಇಡಲ್ಲ. ಇನ್ನು ಫ್ರೆಂಡ್ಸ್, ನಾನು ಗಂಗಿನಲ್ಲಿಗೆ ಹೋದಾಗ ಒಂದು 3-4 ಥರ ಫ್ರೂಟ್ನ ತಂದಿದ್ದೀನಿ ಫ್ರೆಂಡ್ಸ್. ಹೂವು ಹಣ್ಣು ಅಂತೂ ಮಾತಾಡ್ಸೋಕ್ಕಾಗ್ತಾ ಇಲ್ಲ, ನಿಮಗೆ ಗೊತ್ತು. ಇನ್ನು ಫ್ರೆಂಡ್ಸ್ ನೋಡಿ, ನಾನು ಸಜ್ಜಿಗೆ ಮಾಡಿದ್ದೀನಿ. ಈಗ ಫಸ್ಟು ಎಡೆಗೆ ಒಬ್ಬಟ್ಟು ಮಾಡೋದಿನ್ನ ಲೇಟ್ ಆಗುತ್ತಲ್ಲ ಅಂತ. ಇನ್ನು ಫ್ರೆಂಡ್ಸ್, ಯಾವಾಗಲೂ ದೀಪನ 5 ದೀಪ ಇಡಿ. ಇದು ಬಂದು ಫ್ರೆಂಡ್ಸ್ ನೋಡಿ, ಉಪ್ಪಿನ ದೀಪ. ನಾನು ಕೆಳಗಡೆ ಉಪ್ಪು ಹಾಕಿ ದೀಪನ ಇಟ್ಟಿದ್ದೀನಿ, ಅದು ಕಾಣಿಸ್ತಾ ಇಲ್ಲ ಹೂವಿಂದು. ಟೋಟಲು 5 ದೀಪನ ದೇವ್ರಿಗೆ ನಾವು ಯಾವಾಗಲೂ ಇಡಬೇಕು ಫ್ರೆಂಡ್ಸ್. ಇನ್ನು ಅದು ಬಂದು ತುಪ್ಪದ ದೀಪ ಆರತಿ ಎತ್ತಕ್ಕೆ ರೆಡಿ ಮಾಡಿಟ್ಟಿದ್ದೀನಿ ಬೆಳ್ಳಿದು ಫ್ರೆಂಡ್ಸ್. ನಮ್ಮನೇಲಿ ಅದೊಂದೇ ಬೆಳ್ಳಿದು ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಆರತಿ ಎತ್ತಿದ್ದೀನಿ. ಇನ್ನು ಫ್ರೆಂಡ್ಸ್, ಸಾಂಬ್ರಾಣಿ, ಕರ್ಪೂರ ನೋಡಿ, ಕರ್ಪೂರನೂ ಅಲ್ಲೂ ಡಬ್ಬಕ್ಕೆ ತುಂಬಿಟ್ಟಿದ್ದಾಳೆ ನನ್ನ ಮಗಳು. ಇನ್ನು ಹಂಗಾಗಿ ಫ್ರೆಂಡ್ಸ್, ಇಷ್ಟೇ ನನ್ನ ಮನೆದು ಪೂಜೆ, ಇನ್ನು ಬೇರೆ ಯಾವುದಿಲ್ಲ. ನಾನು ವರ್ಷ ವರ್ಷ ಇದೇ ಥರ ಮಾಡೋದು ಫ್ರೆಂಡ್ಸ್. ನಾನು ಬಾಳೆ ಕನ್ನ ಸ್ವಲ್ಪ ಚಿಕ್ಕದಾಗಿರೋದನ್ನೇ ತಂದಿದ್ದೆ, ಯಾಕೆಂದರೆ ಅದು ಬಾಡಲ್ಲ, ಚೆನ್ನಾಗಿರುತ್ತೆ ಅಂತ. ಇನ್ನು ಫ್ರೆಂಡ್ಸ್, ಈಗ ಬೆಳಗ್ಗೆ ಯಾರ್ಯಾರು ಲಕ್ಷ್ಮಿನ ಕೂರಿಸಿದ್ದೀರಿ, ದಯವಿಟ್ಟು ಸಾಯಂಕಾಲನೇ ಅದನ್ನು ಸಡ್ಲ ಮಾಡಬೇಡಿ. ಒಂದು ದಿನ 24 ಅವರ್ಸ್ ಆಗಲೇಬೇಕಂತೆ. ನಾನು ಅಷ್ಟೇ ಫ್ರೆಂಡ್ಸ್, ನಾಳೆ ಬೆಳಗ್ಗೆಗೆ ನಾನು ಸಡ್ಲ ಮಾಡೋದು. ಇನ್ನು ಫ್ರೆಂಡ್ಸ್, ನಂದು ಲಕ್ಷ್ಮಿದು ಕಣ್ಣು ಇದೆಲ್ಲ ಇತ್ತು, ನಾನು ವಾಶ್ ಮಾಡಬೇಕಾದ್ರೆ ಅದನ್ನೆಲ್ಲ ಬೀಳಿಸ್ಬಿಟ್ಟೆ ಫ್ರೆಂಡ್ಸ್. ಹಂಗಾಗಿ ಏನು ತೊಂದರೆ ಇಲ್ಲ. ಇನ್ನು ಮಾಮೂಲಿನೇ ನೋಡಿ, ಲಕ್ಷ್ಮಿದು ಅದರಲ್ಲೇ ತಾಲಿ ಇತ್ತು. ಇದು ವರ್ಷ ವರ್ಷ ಹಾಕೋದೇ ತಾಲಿ. ಇನ್ನು ಅರಿಶಿಣ ಕೊನೆ ನೋಡಿ ಫ್ರೆಂಡ್ಸ್, ಕೆಳಗಡೆ ಇದೆ, ಅರಿಶಿಣ ಕೊನೆನ ಕಟ್ಟಿದ್ದೀನಿ. ಇನ್ನು ಈ ಸೆಟ್ಟು ಬಂದು ನಾನು ಏನು ಈ ವರ್ಷ ಏನೂ ತಂದಿಲ್ಲ, ವರ್ಷ ವರ್ಷ ಅದನ್ನೇ ಇಡ್ತೀನಿ. ಇನ್ನು ಫ್ರೆಂಡ್ಸ್, ಕಮಲದ ಹೂವು ನೋಡಿ, ನಮ್ಮ ಓನರ್ ಹುಡುಗ ತಂದು ಕೊಟ್ಟಿತ್ತು. ಚಿಕ್ಕಪೇಟೆಗೆ ಹೋಗಿ ಇದಕ್ಕೆ ಹೋಗಿದ್ದ ಅವನು ಮಾರ್ಕೆಟ್ಗೆ, ಅವನು ರಾತ್ರಿ ತಂದು ಕೊಟ್ಟಿದ್ದ. ಇನ್ನು ಫ್ರೆಂಡ್ಸ್, ಅದು ನಾನು ಕಟ್ಟಿರೋ ಹೂವೆಲ್ಲ ಕಳಸದಲ್ಲಿ ಹಂಗೆ ಇಟ್ಟಿರೋದು. ಇನ್ನು ಫ್ರೆಂಡ್ಸ್, ಈ ಎರಡು ಹೂವು ನನ್ನ ಮನೆ ಗಿಡದಲ್ಲಿ ನೋಡಿ, ಇವತ್ತು ಲಕ್ಷ್ಮೀ ಹಬ್ಬದಲ್ಲಿ ಅರಳಿತ್ತು. ಹಂಗಾಗಿ ಇನ್ನು ಫ್ರೆಂಡ್ಸ್, ಇದು ಒಂದೇ ಒಂದು ನಮ್ಮದು ಆರ್ಟಿಫಿಷಿಯಲ್ ಹಾರ ಇತ್ತು, ಹಾಕಿದ್ದೀನಿ. ಇನ್ನು ಸೊಂಟಕ್ಕೆ ಡಾಬ್ ನೋಡಿ, ಬೆಳಗ್ಗೆನೇ ನಮ್ಮದು ಎಲ್ಲ ಇಷ್ಟ ಆಯಿತು ಫ್ರೆಂಡ್ಸ್. ಮನೆ ಕೆಲಸನೇ ನನಗೆ ಹಿಡೀತು, ಹಂಗಾಗಿ ನನಗೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ ಫ್ರೆಂಡ್ಸ್. ಎಲ್ಲರ ಮನೇಲೂ ನೋಡಿ, ನಮಗೆ ಏನೇ ಇದ್ರೂ ಸಿಂಪಲ್ಲಾಗಿ ಮಾಡಿದ್ರು ನಮಗೆ ಭಕ್ತಿ ಮುಖ್ಯ ಫ್ರೆಂಡ್ಸ್. ನಾನೇನು ಉಪವಾಸ ಇರಲ್ಲ, ಆದರೆ ಇನ್ನೂ ಏನು ನಾನು ಕುಡ್ದೇ ಇಲ್ಲ, ಕಾಫಿನೂ ಕುಡ್ದಿಲ್ಲ, ಏನೂ ಇಲ್ಲ. ಪೂಜೆ ಆಗೋಯ್ತು. ಉಪವಾಸ ಇದ್ದೇನೆ ಯಾವಾಗಲೂ ಪೂಜೆ ಮಾಡಲ್ಲ, ಅದೇ ಉಪವಾಸ ಆಗೋಗುತ್ತೆ. ಯಾಕೆಂದರೆ ನಮ್ಮದು ಕೆಲಸ ಮಾಡೋದೇ ಇಷ್ಟೊತ್ತಾಗುತ್ತಲ್ಲ. ಇನ್ನು ಫ್ರೆಂಡ್ಸ್, ಈ ಲೈಟ್ ಸೆಟ್ಟು ನಾನು ಈ ಸಲ ಹೊಸ್ದಾಗಿ ಬಂದಿದೆ, ಹೂವು ಥರದ್ದು ಅಂತ ಹೇಳಿದರು. 250 ಕೊಟ್ಟು ಅವತ್ತು ಮಾರ್ಕೆಟ್ಗೆ ಹೋಗಿದೆ, ಆಗ ಚಿಕ್ಕಪೇಟೆಯಲ್ಲಿ ತಂದೆ. ಇನ್ನು ಫ್ರೆಂಡ್ಸ್, ಈ ಗ್ರೀನ್ ಕಲರ್ ಸ್ಕ್ರೀನ್ ತಂದು ನಾವು 3-4 ವರ್ಷ ಆಯಿತು ಬಾಳೆದೆಲೆದು. ಹೋದ ವರ್ಷ ನಾವು ಉಲ್ಟಾ ಹಾಕ್ಬಿಟ್ಟಿದ್ದು, ಅದಕ್ಕೆ ರಾತ್ರಿ ನೋಡಿಬಿಟ್ಟು ನಾವು ಅದನ್ನು ಹಾಕಿದ್ವಿ. ಇನ್ನು ಫ್ರೆಂಡ್ಸ್ ನೋಡಿ, ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ಅದು ಸೇಮು. ಮತ್ತು ಫ್ರೆಂಡ್ಸ್, ಇದು ಚಿಕ್ಕಪೇಟೆಯಲ್ಲಿ ಅಂಗಡಿನಲ್ಲೂ ಬರುತ್ತೆ, ಆದರೆ ಇದನ್ನು ನನ್ನ ಮಗಳು ಆನ್ಲೈನಲ್ಲಿ ತರಿಸಿದ್ಲು. ಆಮೇಲೆ ಫ್ರೆಂಡ್ಸ್, ನಿಮಗೆ ಯಾವುದು ಗಣೇಶನ ಹಬ್ಬಕ್ಕೆ ಗಣೇಶ ಇರೋ ಸ್ಕ್ರೀನ್ ಸಿಗುತ್ತೆ, ಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಇರೋ ಸ್ಕ್ರೀನ್ ಸಿಗುತ್ತೆ. ನಾನು ಆ ಥರ ಏನು ಒಂದೊಂದು ಹಬ್ಬಕ್ಕೆ ಒಂದೊಂದು ಅಂತ ತಂದಿಲ್ಲ ಫ್ರೆಂಡ್ಸ್. ಯಾವಾಗಲೂ ನಾನು ಇದನ್ನೇ ಹಾಕೋದು. ಈಗ ಗಣೇಶನ ಹಬ್ಬಕ್ಕೆ ಏನಾದರೂ ಹೋದರೆ ಗಣೇಶ ಇರೋದನ್ನ ತರ್ತೀನಿ, ನೋಡೋಣ ಬನ್ನಿ. ಹಂಗಾಗಿ ಫ್ರೆಂಡ್ಸ್ ನೋಡಿ, ಸಿಂಪಲ್ಲಾಗಿ ನನ್ನ ಮನೆ ಲಕ್ಷ್ಮಿ ಹಬ್ಬ ಈ ರೀತಿ ಆಗೈತೆ. ನೀವೆಲ್ಲರೂ ಯಾವ ರೀತಿ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇನ್ನು ಫ್ರೆಂಡ್ಸ್, ಕರ್ಪೂರ ನಾನು ಆ ದೀಪಗಳಿಗೆ ಯಾಕೆ ಹಾಕಿರ್ತೀನಿ ಅಂದರೆ ಕರ್ಪೂರ ಎಲ್ಲ ಆರಬಾರ್ದಲ್ಲ. ಇನ್ನು ಫ್ರೆಂಡ್ಸ್, ನಾನು ಮುತ್ತೈದೆಯರಿಗೆಲ್ಲ ಇನ್ನೂ ನಾನು ರೆಡಿ ಮಾಡಿ ಇಟ್ಟಿಲ್ಲ, ಆಮೇಲೆ ಕೊಡಬೇಕಾದ್ರೆ ರೆಡಿ ಮಾಡೋಣ ಅಂತ. ನೋಡಿ ಫ್ರೆಂಡ್ಸ್, ಸಾಂಬ್ರಾಣಿನ ನೀವು ಆ ಥರ ಯಾವುದಾದ್ರೂ ಪ್ಲೇಟ್ಗೆ ಹಾಕಿ, ಆವಾಗ ಏನೂ ಆಗಲ್ಲ. ಅದು ಫ್ರೆಂಡ್ಸ್ ನಾನು ಪೂಜೆ ಮಾಡುವಾಗ ಅಷ್ಟೇ. ಇನ್ನು ದೀಪ ಎನಿ ಟೈಮು ಸಂಜೆ ತನಕ ಉರಿತಾ ಇರುತ್ತಲ್ಲ, ಅವೆಲ್ಲ ಏನು ಗಂಟೆಗೊಂದು ಗಂಟೆಗೊಂದೊಂದು ಹಚ್ಚೋ ಅವಶ್ಯಕತೆ ಇಲ್ಲ. ನೋಡಿ, ಇದು ಬಂದು ಲೆವೆಂಡರ್ದು ತಗೊಂಡು ಬಂದಿದ್ದೆ, ಅದನ್ನು ಆಚೆ ಅಂಟಿಸಿದ್ವಿ. ಇನ್ನು ದೀಪಕ್ಕೆ ಮಾಮೂಲಿ ಫ್ರೆಂಡ್ಸ್ ಒಂದೇ ಬತ್ತಿ. ನೋಡಿ, ಕುಂಕುಮ ಅರಿಶಿನ ನನ್ನ ಮಕ್ಳಿಗೆ ಚೆನ್ನಾಗಿ ಎಲ್ಲನೂ ಇಕ್ಕಿದ್ದಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅದು ಕರ್ಪೂರದ ಡಬ್ಬಿ ಮತ್ತು ಕೆಳಗಡೆ ಸಾಂಬ್ರಾಣಿ ಇದೆ ಒಳಗಡೆ. ಇನ್ನು ಅದು ನಾವು ಕಲಸಿದ್ವಲ್ಲ ಅದೇ. ಇನ್ನು ಫ್ರೆಂಡ್ಸ್, ನಾನು 9 ಎಳೆದು 12 ಗಂಟು ಹಾಕಿ ದಾರನ ರೆಡಿ ಮಾಡಿದ್ದೀನಿ ನೋಡಿ. ಇದಕ್ಕೆ ಇನ್ನು ನಾನು ಫ್ರೆಂಡ್ಸ್ ಹೂವು ಕಟ್ಟಿಲ್ಲ, ನೀವು ಅಷ್ಟೇ. ಇದು ಬಂದು ಫ್ರೆಂಡ್ಸ್ ನೋಡಿ 9 ಎಳೆ ಇದೆ. 9 ಎಳೆ ತಗೊಳ್ಳಿ. 9 ಎಳೆನ ತಗೊಂಡು ನೋಡಿ, 9 ಎಳೆನ ತಗೊಂಡು ಮತ್ತು ಅದಕ್ಕೆ ಈಗ ನಾನು ಇದು ಕಟ್ಟಬೇಕು, ಹೂವು ಕಟ್ಟಿ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಇನ್ನೂ ಕಟ್ಟಿಲ್ಲ, ಆದರೆ ನೋಡಿ ಗಂಟು ಕಾಣಿಸ್ತಾ ಇದೆಯಾ ನಿಮಗೆ? 9 ಎಳೆ ತಗೊಂಡು 12 ಗಂಟು ಹಾಕಿದ್ದೀವಿ, ಅದು ಇನ್ನೂ ರೆಡಿ. ಇನ್ನು ಫ್ರೆಂಡ್ಸ್ ಈ ನಿಂಬೆಹಣ್ಣು ಏನಕ್ಕಪ್ಪ ದೇವ್ರ ಮುಂದೆ ಇಟ್ಟಿದ್ದೀನಿ ಅಂದರೆ, ಲಾಸ್ಟಲ್ಲಿ ದೇವ್ರಿಗೆ ದೃಷ್ಟಿ ತೆಗೆದು ನಾನು ಬಾಗಿಲಲ್ಲಿ ಇಡ್ತೀನಿ. ಯಾರಾದರೂ ಅಷ್ಟೇ ಫ್ರೆಂಡ್ಸ್, ಬಾಗಿಲಲ್ಲಿ ಇಡಬೇಕು ನಾವು. ಹಂಗಾಗಿ ನಾನು ಅದನ್ನು ದೃಷ್ಟಿ ತೆಗಿಯೋಕ್ಕೋಸ್ಕರ ಅಲ್ಲಿ ನಿಂಬೆಹಣ್ಣು ಇಟ್ಟಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮನೇಲಿ ಸಿಂಪಲ್ಲಾಗಿ ಗಣೇಶನ ಲಕ್ಷ್ಮಿನ ಈ ಥರ ಕೂರಿಸಿದ್ದೀನಿ. ಇನ್ನು ಫ್ರೆಂಡ್ಸ್ ಈ ಸ್ಯಾರಿ ರೇಷ್ಮೆ ಸೀರೆ ನಾನು ಆಲ್ರೆಡಿ 1 ಮಂತ್ ಮುಂಚೆನೇ ತಂದಿಟ್ಟಿದ್ದೆ. ಬಳೆನೂ ಅಷ್ಟೇ ಫ್ರೆಂಡ್ಸ್, ಎಲ್ಲನೂ ಹೀಗೆ ಅಂತಾರಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮನೇಲಿ ಲಕ್ಷ್ಮಿದು ಡೆಕೋರೇಷನು ಈ ಥರ ಇದೆ. ಇನ್ನು ಫ್ರೆಂಡ್ಸ್ ನಾನು ಈ ಸಲ ದಿವಾನ್ ಕಾಟ್ ಮೇಲೆ ಕೂರ್ಸೋಣ, ಕೆಳಗಡೆ ಎಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಫ್ರೆಂಡ್ಸ್ ಒಬ್ಬಟ್ಟನ್ನ ಮಾಡಬೇಕು, ನೋಡ್ತೀನಿ ಎಡೆಗಾದರೂ ಒಂದು ಸ್ವಲ್ಪ ಮಾಡಿ. ಆಲ್ರೆಡಿ ಟೈಮು 11 ಗಂಟೆಗೆ ಬಂತು, ನಾನು 1 ಗಂಟೆಗೆ ಕೆಲ್ಸಕ್ಕೆ ಹೋಗಬೇಕು, ಅಷ್ಟರಲ್ಲಿ ಮಾಡ್ತೀವಿ. ಇನ್ನು ನಾನು ನಾಷ್ಟ ಏನು ಮಾಡೇ ಇಲ್ಲ ಫ್ರೆಂಡ್ಸ್. ನೋಡಿ ಬನ್ನಿ ಆಚೆಲಿ ಯಾವ ರೀತಿ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಇನ್ನು ಆಚೆಲಿ ಫ್ರೆಂಡ್ಸ್ ನೋಡಿ ಗಂಧದ ಕಡ್ಡಿ ಅಂಟಿಸಿ. ಇನ್ನು ಫ್ರೆಂಡ್ಸ್ ಆ ದೀಪನ ನಾನು ಆಲ್ರೆಡಿ ನಿಮಗೆ ಎಷ್ಟೋ ಸಲ ತೋರಿಸಿದ್ದೀನಿ. ಇದು ನನಗೆ ಪಟಾಕಿ ಕಾರ್ಡಲ್ಲಿ ಬಂದಿದ್ದ ದೀಪ, ನೋಡಿದ್ರಲ್ಲ ಫ್ರೆಂಡ್ಸ್, ಅದು ಪಟಾಕಿ ಕಾರ್ಡಲ್ಲಿ ಬಂದಿರೋದು. ಇನ್ನು ಆಗಲೇ ಪೇಂಟೆಲ್ಲ ಬಾಗ್ಲಿಗೆ ಬಿಟ್ಟಿದ್ದೆ, ಚಿಕ್ಕ ರಂಗೋಲಿ ಬಿಟ್ಟೆ, ಏಕೆ ಮಳೆ ಬರುತ್ತೆ ಅಂತ. ಇನ್ನು ಫ್ರೆಂಡ್ಸ್ ನೋಡಿ ತುಳಸಿ ಗಿಡಕ್ಕೆ ನಾನು ಮಾವಿಂದು ತೋರಣ ಹಾಕಿದ್ದೀನಿ. ಇನ್ನು ಮಾಮೂಲಿ ತುಳಸಿ ಗಿಡ ಪೂಜೆ ಮಾಡಾಯಿತು, ಮಾವಿನ ತೋರಣ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಚಿಕ್ಕದೊಂದು ದೀಪ ಅಂಟಿಸಿ, ಇದಕ್ಕೂ ಒಂದು ದೀಪ ತಂದಿದ್ದೀನಿ ಫ್ರೆಂಡ್ಸ್, ಗಾಳಿ ಬರದೇ ಇರೋ ರೀತಿ. ಅದನ್ನೆಲ್ಲ ಈಗ ನನಗೆ ಹುಡ್ಕೋಕ್ಕಾಗಲಿಲ್ಲ ನೋಡಿ. ಆಲ್ರೆಡಿ ಬಿಸಿಲು ಎಷ್ಟೊಂದು ಬಂದಿದೆ. ಇನ್ನು ನಾನು ಬಟ್ಟೆನೂ ಐರನ್ ಮಾಡ್ಕೊಂಡಿಲ್ಲ, ಏನು ಮಾಡೋದು ಗೊತ್ತಿಲ್ಲ ಫ್ರೆಂಡ್ಸ್. ಇನ್ನು ಕೆಲಸಕ್ಕೆ ರೆಡಿ ಆಗಬೇಕು. ನಿನ್ನೆ ರಜೆ ತಗೊಂಡಿದ್ದೆ, ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡೋಣ ಅಂತ. ಇನ್ನು ಫ್ರೆಂಡ್ಸ್ ನೋಡಿ ಬಾಗಿಲಲ್ಲಿ ನಾನು ಹಸಿರುದು ಮಾವಿನ ತೋರಣನ ರಾತ್ರಿಯೇ ರೆಡಿ ಮಾಡಿದ್ದೆ. ಇನ್ನು ಹೂವು ಹಾಕಿ, ಇನ್ನು ಬೂದುಗುಂಬಳಕಾಯಿ ನಮ್ಮನೆ ಸತ್ಯನಾರಾಯಣ ಪೂಜೆದು ಆಲ್ರೆಡಿ ನಿಮಗೆಲ್ರಿಗೂ ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಇನ್ನು ಆಲ್ರೆಡಿ ಅದು ಭತ್ತದ್ದು ತೋರಣ ಇದೆ. ಈ ಥರ ಬಾಗಿಲಿಗೆ ನಾನು ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಇನ್ನು ಇಷ್ಟೇ ಫ್ರೆಂಡ್ಸ್, ನಾನು ಕೆಲಸಕ್ಕೆ ಹೋದರೆ ಇನ್ನು ನಾನು ಬರ್ತಕ್ಕ ನನ್ನ ಮಗಳು ಬಂದು ದೀಪನ ಉರಿಸ್ಕೊಂಡು ಇರ್ತಾಳೆ. ಅವಳು ಇವತ್ತೇನೋ ರಜೆ ಹಾಕಿದ್ದಾಳೆ. ಇನ್ನು ಫ್ರೆಂಡ್ಸ್ ನೋಡಿ ನಾನು ಅದು ಸ್ಟ್ಯಾಂಡ್ ಬರುತ್ತಲ್ಲ, ಅದಕ್ಕೆ ಆ ಥರ ಎಲೆನ ಹಾಕಿ ಬಾಳೆದಿಂಡನ್ನ ಸಿಕ್ಸಿದ್ದೀನಿ. ಈಗ ಫ್ರೆಂಡ್ಸ್ ಒಬ್ಬಟ್ಟು ಮಾಡಿ ಎಡೆ ಮಾಡಬೇಕು. ಇನ್ನು ಫ್ರೆಂಡ್ಸ್ ನೋಡಿ ನನ್ನ ಮನೇಲಿ ಲಕ್ಷ್ಮಿ ಹಬ್ಬ ಈ ರೀತಿ ಇತ್ತು. ನಿಮ್ಮ ಮನೇಲೆಲ್ಲ ಯಾವ ರೀತಿ ಐತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನ ಮರಿಬೇಡಿ ಫ್ರೆಂಡ್ಸ್. ನೋಡೋದಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್ ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ ಬಳೆ ಎಷ್ಟು ಚೆನ್ನಾಗಿ ನಾನು ಬಳೆನ ಮಿಕ್ಸಲ್ಲಿ ಹಾಕಿದ್ದೀನಿ, ಮಿಕ್ಸಲ್ಲಿ ತೊಡಿಸಿದ್ದೀನಿ, ಬಳೆನ ಮಿಕ್ಸಲ್ಲಿ ಹಾಕಿದ್ದೀನಿ ನೋಡಿ. ಅದು ಬ್ಲೌಸ್ ಪೀಸ್ನೇ ನಾನು ಫ್ರೆಂಡ್ಸ್ ಪೇಪರಲ್ಲಿ ಸುತ್ತಿ ಆ ರೀತಿ ಮಾಡಿದ್ದೀನಿ. ನಾನು ಲಕ್ಷ್ಮಿನ ನೋಡಿ ಫ್ರೆಂಡ್ಸ್, ಇದು ನಂದು 10-12 ವರ್ಷದ್ದು ಲಕ್ಷ್ಮೀ ವಿಗ್ರಹ ಫ್ರೆಂಡ್ಸ್. ನಾನೇನು ಇವಾಗ ಯಾವುದನ್ನು ಚೇಂಜ್ ಮಾಡಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮನೆ ಲಕ್ಷ್ಮಿ ಹಬ್ಬ ಇಷ್ಟು ಸಿಂಪಲ್ಲಾಗಿ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ವರ್ಷ ವರ್ಷವೂ ಇದೇ ರೀತಿ ಮಾಡೋದು.
ಇನ್ನು ಫ್ರೆಂಡ್ಸ್ ನೋಡಿ, ಇನ್ನು ಎಡೆ ಒಂದು ಮಾಡಬೇಕು ಫ್ರೆಂಡ್ಸ್. ಇನ್ನು ಕಾಯಿ ನಾನು ಊರಿಂದಲೇ ನಮ್ಮ ಅಣ್ಣ ಅವತ್ತು ಪೂಜೆಗೆ ಹೋದಾಗ ಕೊಟ್ಟಿದ್ದರು, ಅದೇ ಕಾಯಿನ ನಾನು ಒಡೆದಿದ್ದೀನಿ. ಕಾಯಿ ಅಂತೂ ಅದು ತುಂಬ ದಪ್ಪನೇ ಇದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕಾಯಿ ತೋರಿಸ್ತೀನಿ ನೋಡಿ, ದೊಡ್ಡದು ದಪ್ಪದ ಕಾಯಿ ಫ್ರೆಂಡ್ಸ್ ಅದು. ಹಾಗಾಗಿ ಅದು ಊರಿಗೆ ಹೋದಾಗ ನಮ್ಮ ಅಣ್ಣ ಕೊಟ್ಟಿದ್ದರು, ಅದನ್ನೇ ನಾನಿವತ್ತು ಪೂಜೆಗೆ ಇಟ್ಟಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತು ನನ್ನ ಮನೆಯ ಲಕ್ಷ್ಮೀ ಹಬ್ಬ. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಎಲ್ಲರಿಗೂ ಆ ಲಕ್ಷ್ಮಿ ಒಳ್ಳೇದು ಮಾಡಲಿ, ನಿಮ್ಮ ಆಸೆ ಎಲ್ಲನೂ ನೆರವೇರಿಸಲಿ, ನಿಮ್ಮ ಮನಸ್ಸಲ್ಲಿ ಏನೇನು ಅಂದ್ಕೊಂಡಿದ್ದೀರಿ ಅದೆಲ್ಲ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ. ನಮ್ಮನೇಲಿ ಏನಾಯಿತು ಅದರಲ್ಲಿ ಸಿಂಪಲ್ಲಾಗಿ ಮಾಡಿ ಫ್ರೆಂಡ್ಸ್. ಯಾರು ಏನೋ ಮಾಡ್ತಾರೆ ಅಂತ ನಾವೇನು ಅಷ್ಟೊಂದು ಇದು ಮಾಡೋಕ್ಕೆ ಹೋಗ್ಬಾರ್ದು. ನಮ್ಮನೇಲಿ ಏನಿದೆ ಅದರಲ್ಲಿ ಮಾಡಿ. ಇನ್ನು ಫ್ರೆಂಡ್ಸ್ ನಾನು ಹೂಗೆಲ್ಲ ನೋಡಿ ಆ ರೀತಿ ಗುಲಾಬಿ ಜಾಸ್ತಿ ಇದೆ. ಇನ್ನು ಫ್ರೆಂಡ್ಸ್ ನೋಡಿ ಹೂವು ಇಷ್ಟೊಂದು ಮಿಕ್ಕಿದೆ. ಇನ್ನು ರೇಷನ್ ತಂದಿರೋದ ನಾನು ಯಾವುದೂ ತುಂಬ ಇಲ್ಲ ಫ್ರೆಂಡ್ಸ್, ಹಾಗೆ ಇದೆ. ಇವತ್ತಿಗೆ ಇಷ್ಟೇ ನನ್ನ ಕೈಲಿ ಆಗಿರೋದು ಕೆಲಸ ನಮ್ಮ ಮನೇಲಿ. ನೋಡಿದ್ರಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಇನ್ನು ಫ್ರೆಂಡ್ಸ್ ನೋಡಿ ಬಾಗ್ಲಲ್ಲಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಿರೋ ಫ್ರೆಂಡ್ಸ್. ನೋಡಿ ಈಗ ಜಸ್ಟ್ ನಂದು ಪೂಜೆ ಆಯಿತು. ಬನ್ನಿ ಏನೇನು ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಲಕ್ಷ್ಮೀ ಹಬ್ಬದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ನೀವು ಯಾವುದೇ ಪೂಜೆ ಮಾಡಿದ್ರು ಮೊದಲು ಗಣೇಶನಿಗೆ ಪೂಜೆ ಮಾಡಿ. ನೋಡಿ ಫ್ರೆಂಡ್ಸ್, ಅದು ಗಣೇಶ ಗರ್ಕೆದು ನಾನು ಗೋಧಿ ಹಿಟ್ಟಲ್ಲಿ ಕಲಸಿದ್ದೀನಿ. ಇನ್ನು ಫ್ರೆಂಡ್ಸ್ ನಾನು ಈ ವರ್ಷ ಯಾವ ಸ್ಯಾರಿ ತಂದಿಂತ ನಾನು ನಿನ್ನೆ ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬ್ಯುಸಿಯಾಗಿದೆ. ನೋಡಿ ಫ್ರೆಂಡ್ಸ್, ಈಗ ಜಸ್ಟ್ ನಂದು ಪೂಜೆ ಎಲ್ಲ ಮುಗೀತು. ಮತ್ತು ಫ್ರೆಂಡ್ಸ್ ಇನ್ನೊಂದೇನು ಅಂದರೆ, ಎಡೆಗೆ ನಾನೀಗ ಸದ್ಯಕ್ಕೆ ಸಜ್ಜಿಗೆನ ಮಾಡಿದ್ದೀನಿ. ಒಬ್ಬಟ್ಟಿಗೆ ಆಲ್ರೆಡಿ ಎಲ್ಲನೂ ಬೇಯಿಸಿಟ್ಟಿದ್ದೀನಿ, ರೆಡಿ ಮಾಡಬೇಕು. ಇನ್ನು ಫ್ರೆಂಡ್ಸ್ ಆಚೆಲಿ ತೋರಿಸ್ತೀನಿ ಬನ್ನಿ ಯಾವ ರೀತಿ ಮಾಡಿದ್ದೀನಿ ಅಂತ. ಫ್ರೆಂಡ್ಸ್ ಆಚೆಲಿ ಇವಾಗ ಕರ್ಪೂರನ ಅಂಟಿಸ್ತಾಳೆ ನನ್ನ ಮಗಳು. ನೋಡಿ ಫ್ರೆಂಡ್ಸ್, ಇನ್ನು ಬಾಗಿಲಲ್ಲಿ ತೋರಣ ಇಲ್ಲ ನೋಡಿದ್ರಲ್ಲ. ಓಕೆ ಫ್ರೆಂಡ್ಸ್, ಬಾಯ್. ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್ ನೋಡಿ, ನಾನು ಫಸ್ಟೇ ಅರೇಂಜ್ಮೆಂಟ್ ನಿಮಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಈಗ ಫ್ರೆಂಡ್ಸ್ ಇನ್ನೊಂದು ಪೂಜೆ ಇನ್ನೊಂದು 2 ನಿಮಿಷದಲ್ಲಿ ಪೂಜೆ ಆಗುತ್ತೆ. ಈಗ ಫ್ರೆಂಡ್ಸ್ ನಾನು ಯಾವ ಥರ ಅರೇಂಜ್ ಮಾಡಿದ್ದೀನಿ ಅಂತ ಫ್ರೆಂಡ್ಸ್, ಇದು ನಮ್ಮ ಗಿಡದಲ್ಲೇ ಅರಳಿರೋ ಹೂವು, ಇವತ್ತು ಅರಳಿತ್ತು ಎರಡು. ಇನ್ನು ಫ್ರೆಂಡ್ಸ್ ನೋಡಿ, ನಂದು ಡೆಕೋರೇಷನ್ ಎಲ್ಲ ಈ ಥರ ಇದೆ. ಇನ್ನು ಆಚೆಲಿ ಮಾಮೂಲಿ ದೀಪ ಎಲ್ಲ ಇಟ್ಟಿದ್ದೀನಿ, ತೋರಣ ಹಾಕಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್ ಲಕ್ಷ್ಮೀದು ಯಾವ ಥರ ಇದೆ ಅಂತ ನೋಡಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಲಕ್ಷ್ಮೀ ಹಬ್ಬದ ಆರ್ಥಿಕ ಶುಭಾಶಯಗಳು. ಫ್ರೆಂಡ್ಸ್ ನೋಡಿ, ನಾನು ಇವಾಗ ಸಿಂಪಲ್ಲಾಗಿ ಈ ಸ್ಯಾರಿನ ಉಟ್ಕೊಂಡಿದ್ದೀನಿ. ಇನ್ನೂ ಒಂದು ಸ್ಯಾರಿ ಇದೆ, ಅದನ್ನು ಉಟ್ಕೊಂಡು. ಫ್ರೆಂಡ್ಸ್ ನೋಡಿ, ನಮ್ಮನೆ ಲಕ್ಷ್ಮಿ ಈ ಥರ ಮಾಡಿದ್ದೀನಿ, ಕಾಣಿಸ್ತಾ ಇದೆ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ನಾನು ಈ ಸಲ ದಿವಾನ್ ಕಾಟ್ ಮೇಲೆ ಕೂರಿಸಿದ್ದೀನಿ, ನೋಡಿದ್ರಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಮತ್ತೆ ಕೆಲಸಕ್ಕೆ ಹೋಗಬೇಕು, ನಾನೇನು ಇವತ್ತು ರಜಾ ಹಾಕಿಲ್ಲ, ಹಂಗಾಗಿ ನಾನು ರೆಡಿಯಾಗಿ ಹೊರಡ್ತಾ ಇದ್ದೆ. ಹಂಗೆ ಒಂದು ವೀಡಿಯೋ ಮಾಡೋಣ ಅಂತ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ನಿಮ್ಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್ ನೋಡಿ, ಇವತ್ತು ನನ್ನ ಮನೆ ಲಕ್ಷ್ಮೀ ಪೂಜೆ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತ. ಫ್ರೆಂಡ್ಸ್, ನಮ್ಮ ಮನೇಲಿ ನಾನು ಇಷ್ಟೇ ಮಾಡಿರೋದು, ನೀವೆಲ್ಲ ಯಾವ ರೀತಿ ಮಾಡಿ? ಫ್ರೆಂಡ್ಸ್, ನಂದು ಇದೇ ಸ್ಯಾರಿ ಲುಕ್ಕು. ನಾನು ಈ ಸ್ಯಾರಿನ ಸಿಂಪಲ್ಲಾಗಿ ಹಾಕೊಂಡಿದ್ದೀನಿ. ಇನ್ನೂ ಒಂದು ಸ್ಯಾರಿ ಇದೆ, ಅದನ್ನು ನಿಮಗೆ ಸಾಯಂಕಾಲ ವೀಡಿಯೋದಲ್ಲಿ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಲಕ್ಷ್ಮಿ ನಿಮ್ಗೆ ಎಲ್ರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ, ನನ್ನ ಯೂಟ್ಯೂಬರ್ಸ್ ಎಲ್ರಿಗೂ ಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ friends. Okay friends, bye. Hi friends, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ.
ಫ್ರೆಂಡ್ಸ್, ನಾನು ಆಲ್ರೆಡಿ ಎರಡು ವೀಡಿಯೋನ ಹಾಕಿದ್ದೀನಿ. ಈ ವಿಡಿಯೋನ ನಾನು ಎಡೆಗೆ ಏನು ಮಾಡಿದ್ದೀನಿ ಅಂತ ತೋರ್ಸೋಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ, ಜಸ್ಟು ಬಿಸಿ ಬಿಸಿ ಒಬ್ಬಟ್ಟು ತುಪ್ಪನ ಬೇಯಿಸಿ ಫ್ರೆಂಡ್ಸ್, ಇವಾಗೇ ಎಡೆ ಮಾಡಿದ್ದೀನಿ. ಇನ್ನು ಬೆಳಗ್ಗೆ ಬಂದು ಸಜ್ಜಿಗೆ ಮಾಡಿದೆ. ಇನ್ನು ಹಣ್ಣು ಕಾಯಿನ ಒಂದು ನಾಲ್ಕು ಎರಡು ಮುರಿದಿದ್ದೀನಿ. ಇನ್ನು ಕಾಯಿ ಒಡೆದಿದೆ, ನಿಮಗೆ ಗೊತ್ತು. ಈಗ ಫ್ರೆಂಡ್ಸ್, ನನ್ನ ಮನೆ ಇದು ಫ್ರೆಂಡ್ಸ್, ಕೈ ಕಟ್ಕೊಳ್ಳೋಕೆ ರೆಡಿ ಮಾಡಿಟ್ಟಿದ್ದೀನಿ. 9 ಎಳೆ 12 ಗಂಟೆ ಹಾಕಿ ನನಗೊಂದು, ನನ್ನ ಮಗಳಿಗೊಂದು. ಇನ್ನು ಫ್ರೆಂಡ್ಸ್, ನಂದು ಈಗ ಸದ್ಯಕ್ಕೆ ಹಬ್ಬ ಮುಗಿದಿದೆ. ಒಬ್ಬಟ್ಟು ನಾನೀಗ ಎಡೆಗೆ ಮಾತ್ರನೇ ಫ್ರೆಂಡ್ಸ್ ರೆಡಿ ಮಾಡಿರೋದು. ಟೈಮ್ ಇಲ್ಲ, ಕೆಲಸಕ್ಕೆ ಹೋಗಬೇಕಿತ್ತು ಹಂಗಾಗಿ. Okay friends, bye.